ಹಲೋ ಗೆಳೆಯರೇ, ನಮಸ್ಕಾರ. Travel With Ram ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಲಕ್ಷ ದೀಪೋತ್ಸವಕ್ಕೆ ತಯಾರಿ ಆಗ್ತಾ ಇರುವಂತಹ ನಮ್ಮ ಧರ್ಮಸ್ಥಳವನ್ನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗಡೆಯವರಿಗೆ ನನ್ನ ಕಡೆಯಿಂದ ಹಾಗೂ ನನ್ನ ವ್ಯೂವರ್ಸ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋಣ. ಇಂದು ಕಡೆ ಕಾರ್ತಿಕ ಸೋಮವಾರವಾದ ಕಾರಣ ಸಿಕ್ಕಾಪಟ್ಟೆ ಜನ ಧರ್ಮಸ್ಥಳದಲ್ಲಿ ಸೇರಿದ್ದಾರೆ. ಹಾಗೆ ನಾಳೆ ಅಂದ್ರೆ ಮಂಗಳವಾರ ಲಕ್ಷ ದೀಪ ಇರುವ ಕಾರಣ ನಮ್ಮ ಧರ್ಮಸ್ಥಳ ಅಂತೂ ಸಿಕ್ಕಾಪಟ್ಟೆ ಸಿಂಗಾರಮಯವಾಗಿ ರೆಡಿ ಆಗ್ತಾ ಇದೆ. ನಮ್ಮ ಧರ್ಮಸ್ಥಳಕ್ಕೆ ಎರಡು ಕಡೆಯಿಂದ ಎಂಟ್ರಿ ತಗೋತಾರೆ, ಆದ್ರೆ ಮೇಯ್ನ್ ಆಗಿ ನಾವು ಎಂಟ್ರಿ ತಗೋಬೇಕಾಗಿರೋದು ಈ ಜಾಗದಿಂದನೇ. ಇವಾಗ ನೀವು ನೋಡ್ತಾ ಇರೋದು ಬೆಳ್ಳಿ ರಥ. ಇಲ್ಲಿ ಯಾವಾಗಲೂ ದೀಪನ ಹಚ್ಚಿ ಬೆಳಗ್ತಾರೆ, ಆದ್ರೆ ಇವತ್ತು ಕಡೆ ಕಾರ್ತಿಕ ಸೋಮವಾರ ಆದ ಕಾರಣ ಹೆಚ್ಚು ದೀಪಗಳನ್ನ ಬೆಳಗ್ತಾ ಇದ್ದಾರೆ. ವೀರೇಂದ್ರ ಹೆಗಡೆ ಅವ್ರದ್ದು ಇವತ್ತು ಬರ್ತಡೆ ಅಂತ ಹೇಳಿದೆ, ಆದ್ರೆ ಅವ್ರು ಹುಟ್ಟಿದ ಇಯರ್ ಯಾವುದು ಅಂತ ನಾನು ಹೇಳಲಿಲ್ಲ. ಯಾವ್ದಪ್ಪ ಅಂತಂದ್ರೆ 25th November 1948. ಈಗ ಸ್ವಲ್ಪ ಗಮನ ಇಟ್ಟು ವಿಡಿಯೋ ನೋಡಿ, ಯಾಕೆಂದ್ರೆ ಈ ಕಾರಲ್ಲಿ ವೀರೇಂದ್ರ ಹೆಗಡೆ ಅವರು ಪಾಸ್ ಆಗ್ತಾ ಇದ್ದಾರೆ. ಅವರ ಆಶೀರ್ವಾದ ನಿಮ್ಗೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಇವಾಗ ನೀವು ನೋಡ್ತಾ ಇರೋಂಥ ಈ ಗಡಿಯಾರ HMT ಅವರ ಕೊಡುಗೆ. ಇವು ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂತ ರಥಗಳು, ಆದ್ರೆ ಇದು ಧರ್ಮಸ್ಥಳದಲ್ಲಿ ಯೂಸ್ ಮಾಡ್ತಾ ಇದ್ರು ಅಂತ ನನಗನ್ಸಲ್ಲ. ಬೇರೆ ದೇವಸ್ಥಾನಗಳಲ್ಲಿ ಯೂಸ್ ಮಾಡ್ತಿದ್ದಂತ ರಥಗಳನ್ನ, ಹಳೆಯ ರಥಗಳನ್ನ ಈ ದೇವಸ್ಥಾನದ ಕೊಡುಗೆಯಾಗಿ ಕೊಟ್ಟಿರ್ಬೋದು ಅಥವಾ ಇಲ್ಲಿ ಎಕ್ಸಿಬಿಷನ್ ತರ ಇಟ್ಟಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ನೋಡ್ತಿದ್ದಂಗೆ ಸಂಜೆ ಆಗೋಯ್ತು. ಧರ್ಮಸ್ಥಳನು ಫುಲ್ ಮಿಂಚಿಂಗಿಗೆ ರೆಡಿ ಆಯ್ತು. ಆದ್ರೆ ಇನ್ನು ದೇವಸ್ಥಾನದಕ್ಕೆ ಅಂದ್ರೆ ಇಲ್ಲಿಗೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗ್ತಾ ಇದೆ ನೋಡಿ. ಮೇಲ್ಗಡೆ ಎಲ್ಲ ನಿಂತ್ಕೊಂಡು ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ, ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡ್ತಾರೆ ನೋಡಿ. ಫುಲ್ ವಿಡಿಯೋನ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಗುರು. ಕರೆಂಟ್ ಜೊತೆ ಆಟ ಆಡೋದು ಅಂದ್ರೆ ಸುಲಭದ ಮಾತಲ್ಲ. ಸೊ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಆದ್ರೂ ಕಷ್ಟನೇ. ದೇವಸ್ಥಾನದ ಸನ್ನಿಧಿಲಿದ್ದೀವಿ, ಏನು ಆಗೋದು ಬೇಡ, ಒಳ್ಳೆ ರೀತಿನೇ ಆಗಲಿ. ಆ್ಯಂಡ್ ನೋಡಿ ಲೈಟಿಂಗ್ಸ್ ಯಾವ್ಯಾವ ಥರ ಬರಬೇಕದು, ಯಾವ್ಯಾವ ಥರ ಡಿಸೈನಲ್ಲಿ ಆನ್ ಆಗಬೇಕು ಅನ್ನೋದೆಲ್ಲ ಅಲ್ಲಿ ಸೆಟ್ಟಿಂಗ್ ಮಾಡ್ತಾ ಇರ್ತಾರೆ. ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಸೇರ್ತಾ ಇದೆ ಗುರು. ಲಕ್ಷ ದೀಪೋತ್ಸವಕ್ಕೆ ಬರೋರು, ಆ ದೇವರ ದರ್ಶನ ಪಡೆಯೋರಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೀವು ಆ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಲಕ್ಷ ದೀಪೋತ್ಸವಕ್ಕೆ ಪಾಲ್ಗೊಳ್ಳಿ ಅಂತಲೇ ಹೇಳ್ತೀನಿ. ಧರ್ಮಸ್ಥಳ ಫುಲ್ ಮಿಂಚಿಂಗ್ ಆಗಿ ರೆಡಿ ಆಗ್ತಾ ಇದೆ. ಹಾಗೆ ಭಕ್ತಾದಿಗಳು ಕೂಡ ಆಲ್ರೆಡಿ ನೈಟೇ ಬಂದು ಇಲ್ಲೆಲ್ಲ ಸ್ಟೇ ಆಗ್ತಾ ಇದ್ದಾರೆ. ರೂಮ್ ಎಲ್ಲ ಫಿಲ್ ಆಗಿ ರೂಮ್ ಸಿಗ್ದಲೇ ದೇವಸ್ಥಾನದ ಇವರು ಸ್ಟೇ ಮಾಡ್ತಾ ಇದ್ರು, ಅಥವಾ ಇವ್ರದ್ದು ಹರಕೆ ಏನಾರು ಇದೆಯೋ ನಾವು ದೇವಸ್ಥಾನ ಮುಂದೆನೆ ಸ್ಟೇ ಮಾಡಿ ಒಂದು ನೈಟು ಆಮೇಲೆ ಮಾರ್ನಿಂಗ್ ದರ್ಶನ ಮಾಡ್ತೀವಿ ಅಂತ ಏನಾದ್ರು ಹರಕೆ ಇದೆಯೋ ಅದು ಅವ್ರವ್ರಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ಬಟ್ ಇಷ್ಟು ಜನ ಇಲ್ಲಿ ಬಂದು ಸ್ಟೇ ಮಾಡ್ತಾ ಇದ್ದಾರೆ. ಇಷ್ಟು ಜನ ಬಂದು ಇಲ್ಲಿ ಸ್ಟೇ ಮಾಡ್ತಾರೆ ನೈಟ್ ಹೊತ್ತು ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಆ ದೇವರ ಮೇಲೆ ಇವರಿಗೆ ಎಷ್ಟು ನಂಬಿಕೆ ಇದೆ, ಹಾಗೆ ಇವರ ನಂಬಿಕೆನ ಈ ಪರಮಾತ್ಮ ಎಷ್ಟು ಉಳಿಸ್ಕೊಂಡಿದ್ದಾನೆ ಅಂತ. ಫೈನಲಿ ನಮ್ಮ ಧರ್ಮಸ್ಥಳ ಮಂಜುನಾಥ ಲಕ್ಷ ದೀಪೋತ್ಸವಕ್ಕೆ ಯಾವ ತರ ಎಲ್ಲ ಪ್ರಿಪೇರ್ ಆಗ್ತಾ ಇದೆ ಅನ್ನೋದನ್ನ ತೋರಿಸಿದೀನಿ ಅನ್ನೋದು ನನಗಂತೂ ಅನಿಸ್ತಾ ಇದೆ.
ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ.